ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ವಾಸಂತಿಯವರು ಗೌರಿ ಮತ್ತು ಆನಂದ್ ಅವ್ರಿಗೆ ಊಟ ಬಡಿಸ್ತಾ ಇದ್ದಾರೆ. ಆಗ ಆನಂದ್ ಅವರು, ಗೌರಿ ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತಮ್ಮ ಅಂತ ಹೇಳಿದಾಗ ಗೌರಿ, ಏನು ಹೇಳಿ ಅಪ್ಪಾಜಿ ಅಂತ ಹೇಳಿದಾಗ ಆನಂದ್ ಅವರು, ಗೌರಿ ನೀನು ನನ್ನ ಮಗಳಿದ್ದಂಗೆ, ಬಿಜಿಲಿ ನನ್ನ ಸ್ನೇಹಿತನ ಮಗಳು, ಅವಳು ಕೂಡ ನನ್ನ ಮಗಳಿದ್ದಂಗೆ, ಹಾಗಾದರೆ ನೀವಿಬ್ಬರು ಅಕ್ಕ ತಂಗಿ ಆಗ್ತೀರಾ, ಅವಳ ಮದುವೆನ ಸೀರಿಯಸ್ ತಗೋಬೇಕಲ್ವೇನಮ್ಮ, ಇಷ್ಟು ದಿನ ತಮಾಷೆ ಮಾಡ್ಕೊಂಡು ಇದ್ಬಿಟ್ವಿ, ಇನ್ಮೇಲೆ ಸೀರಿಯಸ್ ಆಗಬೇಕಲ್ವಾ, ಡೆವಿಲ್ ಜೊತೆ ನೀನೇ ಮಾತಾಡಿ ಮದುವೆಗೆ ಒಪ್ಪಿಸ್ತೀಯಾ ಅಂತ ಹೇಳಿದಾಗ ಗೌರಿಗೆ ಶಾಕ್ ಆಗುತ್ತೆ. ಊಟ ಮಾಡ್ತಾ ಇರ್ತಾಳೆ, ನೆತ್ತಿಗೆ ಇರುತ್ತೆ, ಅಹ ಅಂತ ಕೆಮ್ತಾಳೆ. ಆಗ ವಾಸಂತಿಯವರು, ಹೌದಮ್ಮ ಗೌರಿ, ನೀನು ಈ ಮನೆ ಯಜಮಾನಿ, ನೀನು ಹೇಳಿದ್ರೆ ಕೇಳೇ ಕೇಳ್ತಾನೆ, ನಾವೆಲ್ಲ ಹೇಳಿದ್ರೆ ಅದು ಸರಿ ಹೋಗೋದಿಲ್ಲಮ್ಮ, ನೀನೇ ಮಾತಾಡು, ನೀನು ಈ ಮನೆ ಯಜಮಾನಿ ಅಲ್ವಾ, ಅವನು ನಿನ್ನ ಮಾತನ್ನ ಕೇಳೇ ಕೇಳ್ತಾನೆ ಅಂತ ಹೇಳ್ತಾರೆ. ಆಗ ಗೌರಿ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಕೂತಿರ್ತಾಳೆ. ಈಗ ಭುವಿ, ಅಮ್ಮ ಹೌದಮ್ಮ, ಡೆವಿಲ್ ಅಂಕಲು ತುಂಬ ಒಳ್ಳೆಯವರು, ಅವರು ಯಾವಾಗಲೂ ಒಂಟಿಯಾಗೇ ಇರ್ತಾರೆ, ಅವ್ರಿಗೆ ಮದುವೆ ಆಗ್ಬಿಟ್ರೆ ಅವರು ಚೆನ್ನಾಗಿರ್ತಾರಲ್ವೇನಮ್ಮ. ಆನಂದ್ ಮತ್ತು ವಾಸಂತಿಯವರು ಆವಾಗಿಂದ ಹೇಳ್ತಾ ಇದ್ದಾರೆ, ಆವಾಗಿಂದ ಯಾಕಮ್ಮ ಸುಮ್ಮನೆ ಯೋಚನೆ ಮಾಡ್ತಾ ಇದೀಯಾ ಅಮ್ಮ, ಒಪ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಈಗ ವಾಸಂತಿಯವರು, ನೋಡಿದ್ರ ಆನಂದ್, ಗಂಡಂಗೆ ಇನ್ನೊಂದು ಮದುವೆ ಮಾಡಬೇಕು ಅಂದರೆ ಹೆಂಡ್ತಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೌರಿ ತನ್ನ ಗಂಡನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾಳೆ, ಅವಳಿಗೆ ನೋವಾಗಲ್ವಾ ತನ್ನ ಗಂಡಂಗೆ ಇನ್ನೊಂದು ಮದುವೆ ಬಗ್ಗೆ ಮಾತಾಡಬೇಕು ಅಂದರೆ ಅಂತ ಹೇಳಿದಾಗ ಆನಂದವರು, ಹೌದು ವಾಸಂತಿ ನೋಡು, ಇವಳು ನಮ್ಮಿಂದನೇ ಮುಚ್ಚಿಟ್ಬಿಟ್ಲು, ಶಂಕರ ತನ್ನ ಗಂಡ ಅಂತ ನಮ್ಮ ಹತ್ರ ಹೇಳಲೇ ಇಲ್ಲ, ನೋಡ್ತಾ ಇರು ಇವಾಗ ಸತ್ಯ ಹೇಗೆ ಹೊರಗಡೆ ಬರುತ್ತೆ ಅಂತ ಅಂತ ಹೇಳಬೇಕಾದ್ರೆ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ. ಏನು ಯೋಚನೆ ಮಾಡ್ತಿದ್ದೆ ಗೌರಿ ಅಂತ ಹೇಳಿದಾಗ ಗೌರಿ, ಅಲ್ಲ ಅವರು ನಾನು ಹೇಳಿದ್ರೆ ಒಪ್ಕೊಂತಾರ ಅಂತ ಹೇಳಿದಾಗ ಆನಂದವರು, ಒಪ್ಕೊಳ್ಳೇಬೇಕು, ನೀನು ಈ ಜಿಲ್ಲೆಗೆ ಡಿ ಸಿ, ನೀನು ಹೇಳಿದ ಮಾತನ್ನ ಎಲ್ಲರೂ ಕೇಳ್ತಾರೆ ಅಂದರೆ ಇನ್ನು ಡೆವಿಲ್ ಕೇಳಲ್ವಾ, ನೀನು ಮಾತಾಡ್ ನೋಡು, ಅವನು ಒಪ್ಕೊಂಡೇ ಒಪ್ಕೊತಾನೆ. ಈಗ ವಾಸಂತಿಯವರು, ಹೌದು ಕಣಮ್ಮ, ಡೆವಿಲ್ ಮತ್ತು ಬಿಜಿಲಿ ತುಂಬ ಹೊಂದ್ಕೊಂಡಿದ್ದಾರೆ, ಅವರಿಬ್ಬರು ಮದುವೆ ಆದರೆ ತುಂಬ ಚೆನ್ನಾಗಿರ್ತಾರೆ, ನೀನೊಂದ್ಸಲ ಮಾತಾಡ್ ನೋಡಮ್ಮ. ಈಗ ಗೌರಿ, ಅಲ್ಲ ಅಪ್ಪಾಜಿ, ಮದುವೆ ವಿಷಯ ನಾನೇಗೆ ಮಾತಾಡೋಕ್ಕಾಗತ್ತೆ, ಅದು ಅವ್ರ ಪರ್ಸ್ನಲ್, ಅವ್ರಿಗೇಗೆ ಇಷ್ಟನೋ ಹಾಗೆ ಮಾಡಲಿ ಅಂತ ಹೇಳ್ದಾಗ ಭುವಿ, ಅಮ್ಮ ನೀನೇನಮ್ಮ ನಿನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಅಂದರೆ ಹೇಳು, ನಾನೇ ಮಾತಾಡ್ತೀನಿ, ಅವರು ಮದುವೆಗೆ ಒಪ್ಕೊಳ್ಳಿಲ್ಲ ಅಂದರೆ ನಾನೇ ಹಠ ಮಾಡಿ ಒಪ್ಪಿಸ್ತೀನಿ ಅಂತ ಹೇಳಿದಾಗ ಗೌರಿಗೆ ತುಂಬ ಕೋಪ ಬರುತ್ತೆ. ಏ ಬಾಯಿ ಮುಚ್ಕೊಂಡು ಎದ್ದೋಗೆ, ಒಪ್ಪಿಸ್ತಾಳಂತೆ ಒಪ್ಪಿಸ್ತಾಳೆ ಅಂತ ಹೇಳ್ತಾರೆ. ಈಗ ಆನಂದವರು, ಗೌರಿ ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ಹೋಗಿ ಡೆವಿಲ್ ಹತ್ರ ಮಾತಾಡ್ತೀಯ, ಅವನನ್ನ ಮದುವೆಗೆ ಒಪ್ಪಿಸ್ತೀಯ ಅಂತ ಹೇಳಿ ಕಂಡೀಷನ್ ಹಾಕ್ತಾರೆ. ಆಗ ಗೌರಿ ಏನೂ ಮಾತಾಡೋಕ್ಕಾಗ್ದಲೆ ಅದಕ್ಕೆ ಒಪ್ಕೊತಾಳೆ.
ಈ ಕಡೆ ಪಾರ್ವತಿಯವರು ಅಳ್ತಾ ಶಂಕರನ ಫೋಟೋನ ಒರೆಸ್ತಾ ಇರ್ತಾರೆ. ಈಗ ಸುನಂದ ಅವರು ಇಲ್ಲಿಗೆ ಬರ್ತಾರೆ. ಯಾಕತ್ತೆವ್ವ, ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳಿದಾಗ ಪಾರ್ವತಿಯವರು, ಏನು ಹೇಳಿ ಸುನಂದ, ಕಣ್ಣೀರನ್ನ ಒರೆಸ್ಕೊಳಕ್ಕಾಗಕ್ಕಿಲ್ವಲ್ಲ, ಅದಕ್ಕೆ ಫೋಟೋನಾದರೂ ಒರೆಸ್ತಾ ಇದ್ದೀನಿ. ನಿನಗೆ ಗೊತ್ತಾ ಸುನಂದ, ಈ ಮನೆಯಲ್ಲಿ ಅಕ್ಕನನ್ನ ಹಾಕೊಂಡು ತುಳಿದುಬಿಟ್ಟೋಳೆ. ನನ್ನ ಮಗನ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ ಏಟೊಂದು ದಿನ ಆಗೋಗೈತೆ ಗೊತ್ತಾ ಸುನಂದ ನಿನಗೆ. ನನ್ನ ಮಗಂಗೆ ಊಟ ಮಾಡ್ಸೋಕ್ಕಾಗಿಲ್ಲ, ತೊಡೆ ಮೇಲೆ ಮಲ್ಸ್ಕೊಳಕ್ಕಾಗಿಲ್ಲ, ಮುದ್ದಾಡೋಕ್ಕಾಗಿಲ್ಲ. ಮಾತಿಗೆ ಮುಂಚೆ ನನ್ನ ಮಗ ಭೈರವ, ನನ್ನ ಮಗ ಭೈರವ, ನಾನೆತ್ ಮಗ ಅಂತ ಅಕ್ಕ ಅಡ್ಡಕ್ಕೆ ಬಂದ್ಬಿಡ್ತಾಳೆ. ಈ ವಿಷಯ ಎಲ್ಲ ಗಂಗಂಗೆ ಗೊತ್ತು, ಆದರೂ ಅವಳು ಸುಮ್ಕೆ ಇರ್ತಾಳೆ. ಆದರೆ ನಮ್ಮ ಗೌರಿ ಆಗಿದ್ದರೆ ಬಂದು ಎಲ್ಲನೂ ಕೇಳಿರೋಳು. ಗೌರಿ ಈಗಲೂ ಇದ್ದಾಳೆ, ಆದರೆ ಅವಳ ಮನಸ್ಸಲ್ಲಿ ನಾವಿಲ್ಲ ಅಷ್ಟೇ. ಇದೆಲ್ಲ ನೋಡಿ ನನಗೆ ತುಂಬ ಬೇಜಾರಾಗ್ತಿದೆ ಸುನಂದ ಅಂತ ಪಾರ್ವತಿಯವರು ಹೇಳ್ತಾರೆ. ಆಗ ಸುನಂದ ಅವರು, ಅತ್ತೆವ್ವ ಹಿಂಗೆಲ್ಲ ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಯ್ತದೆ. ನಮ್ಮ ಗೌರಿ ಡಿ ಸಿ ಆಗಿರ್ಬೋದು, ಅವಳ ಸ್ಥಾನ ಬದಲಾಗಿರ್ಬೋದು, ಆದರೆ ಅವಳು ಬದಲಾಗಿಲ್ಲ. ಒಸಿ ಅವಳಿಗೂ ಟೈಮ್ ಕೊಡಿ, ಅವಳು ಕೂಡ ನಮ್ಮ ಮನೆಗೆ ವಾಪಸ್ ಬಂದೇ ಬರ್ತಾಳೆ. ಅವಳು ಏಟೊಂದು ಕಷ್ಟಪಟ್ಟಿದ್ದಾಳೆ ಹೇಳಿ. ಅವಳು ಬಸ್ತಿರೆ ಆಗಿದ್ದಾಗ ಶಂಕರ ಜೈಲಿಗೆ ಹೋದ, ವಾಪಸ್ ಬರಲೇ ಇಲ್ಲ. ಆ ನೋವು ಅವಳ ಮನಸ್ಸಲ್ಲಿ ಇನ್ನೂ ಐತೆ. ಅದೆಲ್ಲ ಕರ್ಗದ್ಮೇಲೆ ಅವಳು ವಾಪಸ್ಸು ಬಂದೇ ಬರ್ತಾಳೆ. ಒಸಿ ಟೈಮ್ ಕೊಡಿ ಎತ್ತವ್ವ, ನೀವು ನೊಂದ್ಕೊಂಬಿಡಿ ಅಂತ ಹೇಳಿದಾಗ ಪಾರ್ವತಿಯವರು, ನಿನ್ನ ಬಾಯಿ ದೆಸೆಯಿಂದ ಹಂಗೆ ಆದರೆ ಸಾಕವ್ವ, ನಮ್ಮ ಗೌರಿ ಮತ್ತು ಶಂಕರ ಮತ್ತೆ ಒಂದಾದರೆ ಅಷ್ಟೇ ಸಾಕು ನನಗೆ ಅಂತ ಪಾರ್ವತಿಯವ್ರು ಹೇಳ್ತಾರೆ. ಈಗ ಆನಂದ್, ವಾಸಂತಿ ಮತ್ತು ವಿಜಯ್ ಅವರು, ಗೌರಿ ಇದೇ ಒಳ್ಳೆ ಸಮಯ, ಅಲ್ಲಿ ನೋಡು ಶಂಕರ ಒಬ್ಬನೇ ಕೂತಿದ್ದಾನೆ, ಹೋಗಿ ಅವನ ಜೊತೆ ಮಾತಾಡು ಅಂತ ಹೇಳ್ತಾರೆ. ಆಗ ಗೌರಿ ನಾನಾ ಅಂತ ಹೇಳ್ತಾಳೆ. ಆಗ ವಿಜಯ್ ಅವರು, ಬಾ ನೀನು, ಡೆವಿಲ್ ಅವರೇ ಗೌರಿ ನಿಮ್ಮ ಜೊತೆ ಮಾತಾಡ್ಬೇಕಂತೆ, ಅದೇನು ಮಾತಾಡ್ತೀಯೋ ಮಾತಾಡ್ಕೊಂಡು ನಿಧಾನಕ್ಕೆ ಬಾ ಗೌರಿ ಅಂತ ಹೇಳಿ ವಿಜಯ್ ಅವರು ಇಲ್ಲಿಂದ ಹೊರಟೋಗ್ತಾರೆ. ಗೌರಿ ಶಂಕರ ಮಾತಾಡೋದನ್ನ ದೂರದಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಈಗ ಗೌರಿ, ಅದು ಅದು ಮನೆಯವರೆಲ್ಲ ಸೇರಿಕೊಂಡು ನಿನ್ನ ಜೊತೆ ಮಾತಾಡು ಅಂತ ಒತ್ತಾಯ ಮಾಡಿದ್ರು, ಅದಕ್ಕೆ ಬಂದೆ ಅಂತ ಹೇಳಿದಾಗ ಶಂಕರ, ಅದಕ್ಕೆ ಶಂಕರ, ಓ ಮದುವೆಗೆ ಒಪ್ಕೋ ಅಂತ ಒಪ್ಸಕ್ಕೆ ಬಂದ್ರ ಮೇಡಮ್? ಆಗ ಗೌರಿ, ಇಲ್ಲ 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 ಇಲ್ಲ, ನಿಮಗೆ ಏನಿಷ್ಟ ಅಂತ ಹೇಳಿದಾಗ ಶಂಕರ, ನನಗೆ ಗೌರಿ ಇಷ್ಟ ಅಂತ ಹೇಳಿದಾಗ ಎಲ್ಲರೂ ಬಾಯಿ ಮೇಲೆ ಕೈ ಇಟ್ಕೊತಾರೆ. ಈಗ ಶಂಕರ, ಗೌರಿ ಗೌರಿ ಅಂದರೆ ಗೌರಿ ಬೆದ್ನೂರು ಇಷ್ಟ, ಅಲ್ಲಿನ ಊಟ ಜಾಗ ಎಲ್ಲನೂ ಇಷ್ಟ. ಇದನ್ನ ಕೇಳಿಸ್ಕೊಂಡು ಎಲ್ಲರೂ ನಗ್ತಾ ಇರ್ತಾರೆ. ಆಗ ಶಂಕರ, ಯಾಕೆಲ್ಲ ಹಂಗೆ ನಗ್ತಾ ಇದ್ದೀರಾ? ಹಾಸನದವನ್ ಆದ್ರ ಮಾತ್ರಕ್ಕೆ ಗೌರಿ ಬಿದ್ನೂರ್ನ ಇಷ್ಟಪಡಬಾರ್ದು ಅಂತ ಇದ್ಯಾ? ನನಗೆ ಗೌರಿ ಬಿದ್ನೂರ್ ಅಂದರೆ ತುಂಬ ಇಷ್ಟ. ಸರಿ ಮೇಡಮ್, ನೀವ್ಯಾಕೆ ನನ್ನ ಜೊತೆ ಮಾತಾಡೋಕ್ಕೆ ಬಂದಿದ್ದು ಅಂತ ಹೇಳಿದಾಗ ಗೌರಿ, ಅದು ಅದು ಜೀವನ ಅನ್ನೋದು ತುಂಬ ಡಿಫಿಕಲ್ಟ್ ಇದ್ದಂಗೆ, ಜೀವನ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾವಾಗ ಯಾರು ಬರ್ತಾರೆ ಯಾವಾಗ ಯಾರು ಹೋಗ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿದಾಗ ಭುವಿ, ಈ ಅಮ್ಮ ಯಾಕೆ ಮ್ಯಾಟ್ರಿಗೆ ಬರ್ತಾ ಇಲ್ಲ, ಇರು ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಬಿಜಿಲಿ ಅವ್ರನ್ನ ಕರ್ಕೊಂಡು ಅಲ್ಲಿ ಹೋಗ್ತಾಳೆ.
ಡೆವಿಲ್ ಅಂಕಲ್, ಅಮ್ಮ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದಾಳೋ ಅದನ್ನು ನಾನು ಹೇಳ್ತೀನಿ. ನೀವು ಬಿಜಲಿ ಆಂಟಿನ ಮದುವೆ ಆಗಬೇಕು. ಬಿಜಲಿ ಆಂಟಿ ತುಂಬ ಒಳ್ಳೆಯವರು. ನೀವಿಬ್ಬರು ಖುಷಿಯಾಗಿರೋದು ನೋಡಿಕೊಂಡು ನಾನು ತುಂಬ ಖುಷಿಯಾಗಿರ್ತೀನಿ. ಪ್ಲೀಸ್ ಅಂಕಲ್, ಬಿಜಲಿ ಆಂಟಿನ ಮದುವೆ ಆಗಿ ಅಂತ ಹೇಳಿದಾಗ ವಾಸಂತಿ ಮತ್ತು ಆನಂದರು, ಅಯ್ಯೋ ಕೆಲಸ ಕೆಟ್ಟೋಯ್ತಲ್ಲ, ಗೌರಿ ಕೇಳಬೇಕಾದನ್ನ ಭುವಿ ಕೇಳ್ಬಿಟ್ಲಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊತಾ ಇರ್ತಾರೆ. ಈಗ ಶಂಕರ ಏನು ಮಾಡೋದು, ಗೌರಿ ಹೊಟ್ಟೆ ಉರ್ಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಗಂಗಾ ಭೈರಾದೇವಿಯವ್ರ ಹತ್ರ ಮಾತಾಡ್ತಾ ಇದ್ದಾಳೆ. ಅತ್ಯವ್ವ, ಗೌರಿನ ಮನೆ ಕರೆಸ್ತೀನಿ ಅಂದ್ರಲ್ಲ, ಯಾವಾಗ ಕರೆಸ್ತೀರಾ ಅತ್ಯವ್ವ ಅಂತ ಹೇಳಿದಾಗ ಭೈರಾದೇವಿ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಕಣವ್ವ. ಅವಳನ್ನ ಸ್ನೇಹ ಕರೆಯೋಣ ಅಂದರೆ ಮನೆಗೆ ಬರೋಕ್ಕಿಲ್ಲ, ಹಬ್ಬ ಹರಿದಿನ ಕರೆಯೋಣ ಅಂದರೆ ಯಾವ ಹಬ್ಬನೇ ಇಲ್ಲ. ಮನೆಗೆ ದೃಷ್ಟಿ ಜಾಸ್ತಿ ಆಗೈತೆ ಅಂತ ಏನಾದರೂ ಹೋಮ ಹವನ ಮಾಡಿ ಅವಳನ್ನ ಕರೆಯೋಣ ಅಂತ ಹೇಳಿದಾಗ ಗಂಗಾ, ಅತ್ಯವ್ವ ಹೋಮ ಹವನಕ್ಕೆಲ್ಲ ಅವಳು ಬರ್ತಾಳ ಅಂತ ಹೇಳಿದಾಗ ಭೈರಾದೇವಿಯವರು, ಬರ್ತಾಳೆ ಕಣವ್ವ, ಯಾಕೆ ಬರಲ್ಲ, ಅವಳು ಬರಲಿಲ್ಲ ಅಂದರೆ ನಾನು ಬರೋ ಹಾಗೆ ಮಾಡ್ತೀನಿ. ಮಾವನ ಪೂಜೆಗೆ ಬಂದವಳು ಮಾವನ ಮನೆ ಪೂಜೆಗೆ ಬರಲ್ವೇನವ್ವ? ಆದರೂ ಆ ಗೌರಿ ಚಾಲಾಕಿದ್ದಾಳೆ ಕಣವ್ವ, ಅವಳನ್ನ ಮನೆಗೆ ಕರೆಸ್ಬೇಕು ಅಂದರೆ ಹುಷಾರಾಗಿ ಪಿಲಾನ್ ಮಾಡಿ ಕರೆಸ್ಬೇಕು, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರು, ಅವಳು ಒಂದು ಸಲ ಮನೆಗೆ ಬರಲಿ, ಅವಳ ಮನೆಗೆ ಬಂದಮೇಲೆ ಅವಳ ಮಾನ ಮರ್ಯಾದೆನೆಲ್ಲ ಹರಾಜು ಮಾಡೇ ಕಳಿಸೋದು ಅಂತ ಹೇಳಿದಾಗ ಗಂಗಾ, ಅತ್ತೆವ್ವ ನೀವು ಹೇಳೋ ಪ್ಲಾನ್ ನೋಡಿದ್ರೆ ಸೂಪರ್ ಆಗೈತೆ, ಅದನ್ನು ಬೇಗ ಮಾಡಿ ಅತ್ತೆವ್ವ, ತುಂಬ ಸಕ್ಸಸ್ ಆಗುತ್ತೆ ಅಂತ ನನಗನ್ನಿಸ್ತೈತೆ ಅಂತ ಗಂಗಾ ಹೇಳ್ತಾಳೆ. ಈಗ ಗಂಗಾ ಮತ್ತು ಭೈರಾದೇವಿಯವರು ಪಾರ್ವತಿಯವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಬ್ಯಾಡ್ದೇ ಇರೋರೆಲ್ಲ ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ, ಈ ಮನೆ ಬಗ್ಗೆ ಮಾತಾಡಿ ಮಾತಾಡಿ ದೃಷ್ಟಿ ವಸಿ ಜಾಸ್ತಿನೇ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ದೃಷ್ಟಿ ಹೋಮ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಆ ಪೂಜೆಗೆ ಗೌರಿನೂ ಬರ್ತಾಳೆ ಅಂತ ಹೇಳಿದಾಗ ಪಾರ್ವತಿ ಮತ್ತು ಸುನಂದ ಅವ್ರಿಗೆ ಶಾಕ್ ಆಗುತ್ತೆ. ಭೈರಾದೇವಿ ಅಕ್ಕ ಏನು ಆಟ ಆಡ್ತಾ ಇರ್ಬೋದು, ಏನೋ ಮಸ್ಲತ್ ಮಾಡ್ತಾ ಇದ್ದಾರೆ ಅಂತ.